ಎಲ್ಲ ಆಹಾರ ಪ್ರಿಯರು ಕೂಡ ವೀಕೆಂಡ್ ಬಂತಂದ್ರೆ ಸಾಕು, ಎಲ್ಲಾದ್ರೂ ಹೋಗಿ ಒಳ್ಳೆ ಊಟ ಮಾಡಿ ಮಜಾ ಮಾಡ್ಕೊಂಡು ಬರೋಣ ಅಂತ ಕಾಯ್ತಿರ್ತಾರೆ. ಅದರಲ್ಲೂ ಹೊಸ ಹೊಸ ಜಾಗಗಳಿಗೆ ಹೋಗಿ ಹೊಸ ಥರ ಊಟಗಳನ್ನ ಟ್ರೈ ಮಾಡೋಣ ಅಂತ ಎಕ್ಸೈಟ್ ಆಗಿರ್ತಾರೆ. ಆದ್ರೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಊಟ ಮಾಡುವಾಗ ಮಧ್ಯದಲ್ಲಿ ಹುಳ ಸಿಕ್ಕಿಬಿಟ್ರೆ ಹೆಂಗಾಗಬೇಕು? ಅದರಲ್ಲೂ ಕ್ಲೀನ್ ಇಲ್ಲದೆ ಚಿಕನ್ ಕಬಾಬ್ ಸುತ್ತ ಇಲಿ ಕಾಟ ಕೊಟ್ಬಿಟ್ರೆ ತಿನ್ನೋಕಾದ್ರೂ ಹೇಗೆ ಮನಸ್ಸು ಬರುತ್ತೆ ಹೇಳಿ? ಎಸ್, ಇಂತಹ ಒಂದು ಘಟನೆ ನಡೆದಿದೆ. ವಿಷಯ ಪೂರ್ತಿ ಹೇಳೋಕ್ ಮುಂಚೆ ನಮ್ಮ ಹೊಸ ಸಿದ್ಧಾಂತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಇಂತಹ ಘಟನೆ ನಡೆದಿರೋದು ಮೈಸೂರಿನಲ್ಲಿ. ಮೈಸೂರಿನ ಫೇಮಸ್ ರೆಸ್ಟೋರೆಂಟ್ ಆದ ಹೆಬ್ಬಾಳಿನ ಸುಖದರೆ ರೆಸ್ಟೋರೆಂಟ್ನಲ್ಲಿ. ಅಲ್ಲಿ ಊಟ ಮಾಡೋಕೆ ಅಂತ ಹೋದ ಒಬ್ಬ ಗ್ರಾಹಕ ಅಲ್ಲಿನ ಕರ್ಮಕಾಂಡವನ್ನೇ ಬಯಲು ಮಾಡಿದ್ದಾನೆ. ಆತ ವಿಡಿಯೋ ಮಾಡಿರೋದನ್ನ ನೋಡಿದ್ರೆ ಅಲ್ಲಿ ಊಟ ಮಾಡೋಕೆ ಮನಸ್ಸು ಬರಲ್ಲ, ಭಯ ಆಗುತ್ತೆ. ಯಾಕಂದ್ರೆ ಅಲ್ಲೇನಾದ್ರೂ ಊಟ ಮಾಡಿಬಿಟ್ರೆ ಎಲ್ಲ ತರಹದ ರೋಗಗಳು ಬರೋದು ಪಕ್ಕ. ಪಾಪ ಆತ ಖುಷಿಯಾಗಿ ಊಟ ಮಾಡೋಣ ಅಂತ ಹೋಗಿರುವಾಗ ಆರಾಮವಾಗಿ ಎಗ್ ರೈಸ್ ಹಾಗೂ ಕಬಾಬನ್ನ ಆರ್ಡರ್ ಮಾಡಿ ಕೂತಿದ್ದ. ಆದ್ರೆ ಆರ್ಡರ್ ಬರ್ತಿದ್ದಂಗೆ ಊಟ ಮಾಡ್ತಾ ಮಾಡ್ತಾ ನೋಡಿದ್ರೆ ಎಗ್ ರೈಸ್ನಲ್ಲಿ ಹುಳ ಸಿಕ್ಕಿಬಿಡ್ತು. ಹೋಗ್ಲಿ, ಕಬಾಬ್ ಆದ್ರೂ ಚೆನ್ನಾಗಿದೆ ಅನ್ಕೊಂಡು ತಿನ್ನೋಕೆ ಹೋದ್ರೆ ಅದರಲ್ಲೂ ಇಲಿ ಕಾಟ. ಏನಿದು ಹೀಗೆ ಅಂತ ಹೋಟೆಲ್ ಸಿಬ್ಬಂದಿನ ಪ್ರಶ್ನೆ ಮಾಡಿದ್ರೆ ಅವರು ಕೂಡ ಉದಾಸೀನದ ಉತ್ತರವನ್ನ ನೀಡಿದ್ರು. ಹೋಟೆಲ್ ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಕೊಳಕಿನ ಪ್ರಪಂಚನೇ ಕಣ್ಣಿಗೆ ಬಿದ್ದಿತ್ತು. ಎಸ್, ಯಾವ ಗ್ರಾಹಕ ಕೂಡ ಈ ಹೋಟೆಲ್ ಅವರ ಹತ್ತಿರ ದುಡ್ಡು ಕೊಡದೆ ಫ್ರೀಯಾಗಿ ಊಟ ಮಾಡೋದಿಲ್ಲ. ಆದ್ರೆ ಈ ಹೋಟೆಲ್ನವರು ಮಾಡ್ತಿರೋ ಕೆಲಸ ಏನಂದ್ರೆ ತೆಗೆದುಕೊಳ್ಳೋ ಹಣಕ್ಕೆ ಗ್ರಾಹಕನಿಗೆ ತಿನ್ನಿಸೋದು ಕೊಳಕು ಬಂದ ಆಹಾರವನ್ನು. ಈ ವಿಡಿಯೋಗಳನ್ನ ನೀವೇ ಒಮ್ಮೆ ನೋಡಿದ್ರೆ ಅಲ್ಲಿ ಹೋಗಿ ಕೂರೋಕ್ಕೂ ಕೂಡ ನಿಮಗೆ ಮನಸ್ಸು ಬರೋದಿಲ್ಲ. ಒಟ್ಟಾರೆ ನಾವು ಹೇಳೋದಿಷ್ಟೇ, ಗ್ರಾಹಕ ದೇವರ ಸಮಾನ ಅಂತಾರೆ. ಯಾಕಂದ್ರೆ ಗ್ರಾಹಕ ಫುಲ್ ಮಾರ್ಕ್ಸ್ ಕೊಟ್ರೆ ತಾನೇ ವ್ಯಾಪಾರಸ್ಥ ಕೂಡ ಬೆಳೆಯೋಕೆ ಸಾಧ್ಯ. ಯಾವ ಗ್ರಾಹಕರಿಗೂ ಯಾವ ಹೋಟೆಲ್ನವರು ಕೂಡ ಈ ರೀತಿಯ ಆಹಾರವನ್ನ ತಿನ್ನಿಸಬೇಡಿ. ಯಾಕಂದ್ರೆ ಅನ್ನ ದೇವರಿಗೆ ಸಮ.